ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿ ಸ್ನೇಹಿತರೆ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ರಂಗೋಲಿ ಹಾಕ್ಕೊಂಡು ಬಂದೆ ನೋಡಿರಿ. ಶುಕ್ರವಾರಲ ಇವತ್ತು ಸಿಂಪಲ್ಲಾಗಿ ರಂಗೋಲಿ ಹಾಕೀನಿ ರೀ. ಆಡುಗಳ ಕಾಲಂದೆಲ್ಲ ಕಸ ಹೊಡ್ಗೋದು. ಒಂದು ಸ್ವಲ್ಪ ಲೇಟ್ ಮಾಡಿ ಎದ್ದೀನಿ ರೀ ಇವತ್ತು. ಲೇಟ್ ಆಯಿತು ಸ್ನೇಹಿತರೆ. 8 ಗಂಟೆಗೆ 15 ನಿಮಿಷ ಕಡಿಮೆ ಇತ್ತು, ಅವಾಗ ಎದ್ದನು. ಟೈಮ್ ಈಗ 9:30 ಆಗಕ್ಕೆ ಬಂದೈತ್ರಿ. ಎಲ್ಲ ಆಲ್ರೆಡಿ ಮನೆ ಒಳಗಡೆದು ಎಲ್ಲರೂ ಕೆಲಸ ಮುಗ್ಸ್ಯಾರೆ. ನಮ್ದು ಇನ್ನೂ ಕೆಲಸ ಇಲ್ಲ ಸ್ನೇಹಿತರೆ. ಬರೀ ಆಡುಗಳ ಕಾಲಂದಷ್ಟು ಕ್ಲೀನ್ ಮಾಡ್ಕೊಂಡು, ರಂಗೋಲಿ ಹಾಕ್ಕೊಂಡು, ಮನೆ ಒಳಗಡೆ ಕಸ ಹೊಡ್ಕೊಂಡು, ನೀರು ಕಾಯಿಸ್ಕೊಂಡು ಜಳಕ ಮಾಡೀನಿ ಸ್ನೇಹಿತರೆ. ಇನ್ನೂ ಎಲ್ಲ ಕೆಲಸ ಬಾಕಿ ಐತಿ. ಯಜಮಾನ್ರು ನಾ ನಸುಕ್ನ್ಯಾಗ ಹೋದ್ರೆ ಅವ್ರು ಹೋಗೋಣ. ಚಹಾ ಮಾಡಿಕೊಟ್ಟೆ ರೀ ಸ್ವಲ್ಪ. ಚಹಾ ಮಾಡಿಕೊಟ್ಟೆ, ಒಂದು ಗಡ್ಗೆ ನೀರು ಕಾಯಿಸ್ಕೊಟ್ಟೆ ರೀ. ಹಲ್ಲ ಬಾಯಿ ತಿಕ್ಕೊಂಡು ಹೋದ್ರಿ. ವಾಪಸ್ ಆ ದಿನ 10, 12, 12 ಗಂಟೆಗೆ ಬರ್ತೀನಿ ಅಂದಾರೆ. ನೀರು ಕಾಸ್ಕೊಂಡು ಜಳಕ ಮಾಡಿದೆ ರೀ. ಇಷ್ಟು ಬಾಂಡೆ ಅದಾವ, ಬಾಂಡೆ ತೊಳಿಬೇಕ್ರಿ. ಶುಕ್ರವಾರಲೆ 2-3 ದಿನ ಆಯ್ತು ರೀ. ಬರೀ ಹುಷಾರು ತಪ್ಪಿದಂಗಾಗಿ ಪೂಜೆನ ಮಾಡಿದ್ದಿಲ್ಲ ರೀ. ಇವತ್ತು ಪೂಜೆ ಮಾಡಿದ್ದೆ ನೋಡಿರಿ. ಹಿಟ್ಟು ಬೀಸ್ಕೊಂಬಂದಿದ್ದು, ಹಿಟ್ಟು ಹಾಕಿಲ್ಲ ರೀ. ಎಳ್ನೀರು ಅಷ್ಟ, ಎಳ್ನೀರು ಕಡದು ಒಗ್ದಾರ ನೋಡಿರಿ. ಹುಡ್ಗನ ಕಡೆ ಕಡ್ಸಿದ್ದೆ ರೀ. ಇಷ್ಟು ಎಳ್ನೀರು ಅದಾವೆ ರೀ. ಮೊನ್ನೆ ಸೀರೆ ಉಟ್ಕೊಂಡು ಹೋಗಿದ್ದೆ, ಸೀರೆಗಳು ಕೂಡ ಎಲ್ಲ ಹಂಗೆ. ಮನುಷ್ಯಾಗ ಆರಾಮ ಇತ್ತಂದ್ರೆ ರೀ ಎಲ್ಲ ಕೆಲಸ ಮಾಡೋಕೆ ಸಾಧ್ಯ ಆಗ್ತೈತೆ ಸ್ನೇಹಿತರೆ. ಆರಾಮಿಲ್ಲ ಅಂದ್ರೆ ಏನೂ ಮಾಡೋಕೆ ಬರಂಗಿಲ್ಲ ನೋಡಿರಿ. ಹಿಟ್ಟು ಡಬ್ಬಿಗೆ ಹಾಕ್ಬೇಕ್ರಿ. ನಿನ್ನೆ ನೈಟ್ ಒಂದು ಸ್ವಲ್ಪ ತಗೊಂಡು ರೊಟ್ಟಿ ಮಾಡಿದೆ ರೀ. ಹಿಟ್ಟು ಇದ್ರಂದ ಹಾಗೆ ಐತ್ರಿ. ಬರ್ರಿ ಸ್ನೇಹಿತರೆ, ಇವತ್ತಿನ ಡೇ ಹೆಂಗೆ ಹೋಗತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲಿ ವಿಡಿಯೋನ ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿನ್ನಿದು ಇನ್ನೂ ಸಪ್ಪನ್ ಬೇಳೆ ಐತಿ ಸ್ನೇಹಿತರೆ. ಯಜಮಾನ್ರು ಬರಾನ ಮಾಡ್ತೀನಿ ರೀ ಬಿಸಿದು ಒಂದು ಸ್ವಲ್ಪ. ನಾನು ಒಂದು ಚಹಾ ಬಿಸ್ಕಿಟ ತಿಂದೀನಿ ರೀ. ಈಗ ಮೆಡಿಷನ್ ತೊಗೊಂಡೆ, ಒಂದು ಖಾಲಿ ಹೊಟ್ಟೆಲೇ ತೊಗೊಳ್ದಿತ್ತು. ಸ್ವಲ್ಪ ನಮ್ಮ ಕಾಯಿಪಲ್ಯ ತೋಟದಾಗ ಹೋಗಿ ಏನಾದರೂ ಕಾಯಿಪಲ್ಯ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ್ರಿ ಸ್ನೇಹಿತರೆ, ಏನಾಗ್ತೈತಿ, ಏನೇನಾಗೈತಿ, ಏನೇನಿಲ್ಲ. ನಿನ್ನೆ ನೋಡಿರಿ ಸ್ನೇಹಿತರೆ, ಇದು ಒಂದು ಬೋಲ್ ತೊಗೊಂಡು ನೋಡ್ರಿ, ಚಂದ ಐತಿಲ್ರಿ. ಕೂಗಲ್ಕ್ರಿ ಕೂಗ್ಲ ಕೊಟ್ಟು ಇದೊಂದು ಬೋಲ್ ತೊಗೊಂಡಿನ್ರಿ. ದಿಪ್ಪ ಐತ್ರಿ, ಹೆವಿ ದಿಪ್ಪ ಐತಿ. ಸುಮ್ಮ ಏನಾದರೂ ಫ್ರೈ ಮಾಡಾಕದು ಬರ್ತೈತ್ರಿ. ಸ್ವಲ್ಪ ಹಿಡ್ಕಿ ಹೆವಿ ಐತ್ರಿ ಹಿಂದ್ಗಡೆದು. ನಾನು ಜಾಸ್ತಿ ತೊಗೊಂಡಿದ್ದ ನನ್ನ ಕೂಗ್ಲ ಕೊಟ್ಟು ಕೊಟ್ಟ ತೊಗೊಂಡಿನಿ ಸ್ನೇಹಿತರೆ. ಬರೀ ಕೂದಲು ಭಾಂಡೆನ ಅನ್ಬೋದು, ಜಾಸ್ತಿ ಹಾಗೆ ತೊಗೊಂಡಿನಿ. ಯಾಕಂದ್ರೆ ತಲೆಯಲ್ಲಿರೋ ಕೂಗ್ಲ ಎಲ್ಲ ಕಿತ್ತು ಕಿತ್ತು ಹೋಗ್ತಾ ಇರ್ತಾವೆ ಬರೀ. ನೋಡಿ, ಇದು ಒಂದು ಮೊದಲು ತಗೊಂಡಿದ್ದೆ ರೀ.
ಮೊದಲು ತೊಗೊಂಡಿದ್ದೆ ರೀ. ಇದು ಒಂದು ಚಹಾ ಮಾಡಕ್ಕೆ ಬೌಲ. ಇದು ಜರ್ಮನಿದೈತ್ರಿ, ಅದು ಸ್ಟೀಲ್ದೈತೆ ನೋಡಿ ಸ್ನೇಹಿತರೆ. ಗೂಗಲ್ಲೇನ ತೊಗೊಂಡಿದ್ದು ರೀ. ಇವೆಲ್ಲ ರೊಕ್ಕ ಕೊಟ್ಟು ತೊಗೊಂಬರ್ಬೇಕಾದ್ರೆ ಭಾಳ ಕಾಸ್ಟ್ಲಿ ಅದಾವ. ನಿನ್ನೆ ಬೆಳಿಗ್ಗೆ ರೀ ಇಷ್ಟೊತ್ತಿನ್ಯಾಗ ಸಿಕ್ಕಾಪಟ್ಟೆ ನಮ್ಮ ಯಜಮಾನ್ರ ದೇವಸ್ಥಾನ ನಡೆದಿತ್ತು ಸ್ನೇಹಿತರೆ. ಮಲ್ಕೊಂಡು ಬಿಟ್ಟಿದ್ರಿ ಅಲ್ಲಿ ಸೋಫಾ ಮ್ಯಾಗ. ಅಷ್ಟು ನರಳಾಟ. ದೇವ್ರು ಒಂದೊಂದು ಟೈಮ್ದಾಗ ತೊಗೊಂಡು ಬರ್ತಾನೆ ರೀ, ಹೆಂಗೆ ತರ್ತಾನೆ ಹಂಗೆ ಹೋಗ್ಬೇಕಾಗ್ತೈತ್ರಿ. ಇವತ್ತು ನೋಡ್ರಿ ಮನೆ ಎಲ್ಲ ಖಾಲಿ ಖಾಲಿ. ನಿನ್ನೆ ಇದ್ರಿ ಯಜಮಾನ್ರ ಆಂಜನೇಯನ ದರ್ಶನದಿಂದ ನಮ್ಮ ಯಜಮಾನ್ರಿಗೆ ಬೇಗ ಹುಷಾರಾದ್ರಿ. ಇದೇ ಸ್ಪ್ರೇ ನೋಡಿ ಸ್ನೇಹಿತರೆ, ಈ ಸ್ಪ್ರೇ ಹಚ್ಚಿ ಹಚ್ಚಿ ಸ್ಪ್ರೇ ಮಾಡಿದೆ. ಮತ್ತು ಇದು ಮೂ ಮಲಮ, ಇದು ಒಂದು ಮೂ ಮಲಮ್ ತಗೊಂಡು ಹಚ್ಚಿದೆ, ಇದು ತಿಕ್ಕಿದೆ. ನಾನು ಉಸುಕ ಯಾವ ಥರ ಗಂಟಲ್ಲಿಟ್ಟು ನೋಡಿ, ಈ ಥರ ಉಸ್ಕಿನ ಗಂಟು ತೊಗೊಂಡು ಎಲ್ಲ ಬಾಡಿ ಮ್ಯಾಗ ಪೂರ ರೀ ತಮ್ಯಾಗಿನ ತೊಗೊಂಡು ಇದ್ರೊಳಗೆ ಹಾಕೋದು ಪೂರ ಮೈ ಎಲ್ಲ ರೀ. ಅವರು ಬಿಡು ಬಿಡು ಸಾಕು ನಂಗೆ ಬಿಡು ಒಟ್ಟು ಇಷ್ಟು ತ್ರಾಸು ಮಾಡಿಕೊಂಡ್ರು ಬಿಡಲಿಲ್ಲ ಸ್ನೇಹಿತರೆ. ಅದಕ್ಕೆ ಅವ್ರ ನರಗಳು ಬೇಗ ರಕ್ತ ಸರಿಯಾಗಿ ಆತು ನೋಡ್ರಿ. ಆ ಥರ ಮಾಡ್ಬೇಕ್ರಿ ಏನಾದರೂ ಆದಾಗ. ಮಾಡಿದ್ವಿ ಅಂದ್ರೆ ಸ್ವಲ್ಪ ಜಲ್ದಿ ಕೇರ್ ತೊಗೊಂಡು ಜಲ್ದಿ ಹುಷಾರಾಗ್ತಾರೆ, ಇಲ್ಲ ಅಂದ್ರೆ ಆಗಂಗಿಲ್ಲ ನೋಡಿ. ಬರ್ರಿ ಸ್ನೇಹಿತರೆ, ನಮ್ಮ ಕಾಯಿಪಲ್ಯ ತೋಟಕ್ಕೆ ಹೋಗಿ ಬರೋಣ, ಏನೆಲ್ಲ ಸಿಗ್ತಾವ ಅಂತ ತೊಗೊಂಡು ಬಂದು ತೋರಿಸ್ತೀನಿ ನೋಡಿ, ಸಪೋರ್ಟ್ ಮಾಡಿ. ಇದು ಮಲ್ಲಿಗೆ ಹೂವಿನ ಕಂಟಿ ಹಚ್ಚಿನ್ರಿ. ಈಗ ಬ್ಯಾಸ್ಗೆ ದಿನಕ್ಕೆ ಇನ್ನು ಜಾಸ್ತಿ ಹೂವು ಆಗ್ತಾವ್ರಿ, ಈಗ ಅರಳಾಕತ್ತೈತ್ರಿ ಇದು. ಇದು ಒಂದು ನಿಂಬೆ ಗಿಡ ನೋಡ್ರಿ ಎಷ್ಟು ದೊಡ್ಡದೈತ್ರಿ ನಿಂಬೆ ಗಿಡ ರೀ. ಅದೊಂದು ಆಲೂವೇರ್ ಗಿಡ ಹಚ್ಚೀನ್ರಿ. ಅವ್ರಿಕಾಯಿ ಹೂ ನೋಡ್ರಿ ಎಷ್ಟು ಚಂದ ಬಿಡಾತ. ಅವ್ರಿಕಾಯಿ ಆಗ್ಯಾವ್ರಿ, ಅವ್ರಿಕಾಯಿ ಏನು ಹರಿಯಂಗಿಲ್ಲ ರೀ ನಾನು. ಇವು ನಾವು ಅವ್ರಿಕಾಯಿ ಹತ್ತೀವಿ ರೀ. ಸಾವಿತ್ರಿ ಸಿಸ್ಟರು ಚೆಲ್ಲರಿಕಾಯಿ ಏನು ಚೆಲ್ಲರಿಕಾಯಿನ ಏನೋ ಅಂದ್ರಿ ಅವರು. ಎಷ್ಟಾಗ್ಯಾವ ನೋಡಿ ಸ್ನೇಹಿತರೆ ಅವ್ರಿಕಾಯಿ. ಎಲ್ಲ ಒಣಗಾನನ ಕಾಳು ಪಲ್ಯ ಕೂಡ ಮಾಡಕ್ಕೆ ಬರ್ತೈತ್ರಿ ಇದ್ರನ್ನ. ಕಾಳಿನ ಪಲ್ಯ ಮಾಡ್ಬೇಕಂತೇಳಿ ಬಿಟ್ಟು ನೋಡ್ರಿ, ಯಾರು ತಿನ್ನೋರಿಲ್ಲ ರೀ. ಈಗ ಮನ್ಯಾಗ ಏನು ಮಾಡಿದ್ರಿ ಹರಿದು ಬಿಟ್ಟು. ಬದ್ನಿಕಾಯಿ ಆಗ್ಯಾವ ಸ್ನೇಹಿತರೆ. ನಮ್ಮದು ಬೆಳ್ಳುಳ್ಳಿ ಈಗ ಆಲ್ರೆಡಿ ತೆಗ್ಯಾಕೆ ಬಂದೈತ್ರಿ, ಎಲ್ಲ ಒಣಗಾಕತ್ತೈತೆ ನೋಡ್ರಿ. ಟೊಮೆಟೊ ಹಣ್ಣು ಆಗ್ಯಾವ್ರಿ ಅಲ್ಲಿ ಅಲ್ಲಿಗೆ ಟೊಮೆಟೊ ಹಣ್ಣು ಸ್ವಲ್ಪ ನೋಡ್ರಿ. ಅವ್ರಿಕಾಯಿ ಎಷ್ಟು ಆಗ್ಯಾವ ಸ್ನೇಹಿತರೆ, ಯಾವ ತೆಗಿಯಂಗಿಲ್ಲ ರೀ ಈಗ ಅವ್ರಿಕಾಯಿ ಜಾಸ್ತಿ. ಮಕ್ಕಳು ಬರೋಣ ಮುಂದೆ ಕಾಳು ಮಳೆಗಾಲದಾಗ ರೀ. ಈಗ ನಾವು ಸ್ಟೋರ್ ಮಾಡಿ ಇಟ್ಟಿವಂದ್ರೆ ಮಳೆಗಾಲದಾಗ ಕಾಯಿ ಪಲ್ಯ ಜಾಸ್ತಿ ಇದು ಆಗಿರಂಗಿಲ್ಲ ರೀ. ಅವಾಗ ಕಾಳು ಪಲ್ಯ ಮಾಡಿ ತಿನ್ನಕ್ಕೆ ಬರ್ತೈತೆ ನೋಡ್ರಿ. ಟೊಮೆಟೊ ಹಣ್ಣು ನೋಡ್ರಿ ಎಷ್ಟಾಗ್ಯಾವ್ರಿ. ಅಲ್ಲಿ ಅಲ್ಲಿಗೆ ಒಂದೊಂದು ಮೆಣ್ಸಿನ್ಕಾಯಿ ಆಗ್ಲತ್ತವ್ರಿ. ಮತ್ತು ಮೊನ್ನೆ ಯಜಮಾನ್ರು ಕಾಯಿಪಲ್ಯಕ್ಕೆ ಗೊಬ್ಬರ ಇಟ್ಟಾರಿ. ಅವ್ರಿಕಾಯಿ ನೋಡ್ರಿ ಎಷ್ಟಾಗ್ಯಾವ್ರಿ ಅವ್ರಿಕಾಯಿ, ಸಿಕ್ಕಾಪಟ್ಟೆ ಆಗ್ಯಾವ್ರಿ ಅವ್ರಿಕಾಯಿ. ನೋಡ್ದವ್ರೆಲ್ಲ ನೆದರ್ ಬಿಡಂಗೆ ಆಗ್ಯಾವ್ರಿ. ನಾವು ಒಣಗ್ಲಿ ಅಂತೇಳಿ ಬಿಟ್ಟಿದ್ದೀವಿ ರೀ ಅದನ್ನ. ಬೆಳ್ಳುಳ್ಳಿ ತೆಗಿಲಾಕ ಬಂದೆ ಸ್ನೇಹಿತರೆ. ಭಾಳ ಆದ್ರೆ ಇನ್ನೊಂದು 15-20 ದಿನದಲ್ಲಿ ಬೆಳ್ಳುಳ್ಳಿ ಬರ್ತೈತ್ರಿ ಇದು ಕಿತ್ತಾಕ.
ಗೊಂಜಾಳ ಏನು ಮುರಿಯಾಕತ್ತೈತಿ ನೋಡಿ ಸ್ನೇಹಿತರೆ, ಎಲ್ಲ ಮುರಿಲಾಕತ್ತೈತ್ರಿ. ಅವು ಮುಂಗ್ಲಿ ಎತ್ತಾರ್ಲೆ, ಮುಂಗ್ಲಿ ಎಲ್ಲ ಬುಟ್ಟಿ ತೊಗೊಂಡು ಬಂದೇನ್ರಿ ನೋಡ್ರಿ. ಮುಂಗ್ಲಿ ತಗೊಂಡು ಹೊಂಟೈತ್ರಿ ಕಿತ್ತಿ. ಇಲ್ಲಪ್ಪಿ, ಅಂಗಡಿ ತೆರಂಗಿಲ್ಲ. ಹಿಂಗೆ ಮಾಡ್ತಾ ನೋಡ್ರಿ ದೇವಿ, ಮುಂಗ್ಲಿ ಎಲ್ಲ ಗೊಂಜಾದ ಅಂಟಟ್ಟು ಕಡ್ದೈತ್ರಿ, ತಗೊಂಡು ಒಳಗೆ ಹೊಂಟೈತಿ ನೋಡ್ರಿ. ಸಂಧ್ಯಾ ನಮ್ಮ ಆಡುಗಳಿಗೆ ಯಾಕೈತೆ ಅಂತ ಹಾಕೀನ್ರಿ ನಾನು, ಎಲ್ಲ ಕಡ್ದೈತ್ರಿ. ಆಯ್ತು ನೋಡ್ರಿ, ಎಷ್ಟು ಕಡ್ದು ಕಡ್ದು ಹೋಗೈತ್ರಿ. ಕಡೆ ಬೆಳ್ಳುಳ್ಳಿ ಕೂಡ ಎಲ್ಲ ಗಡ್ಡಿ ಕೆಡಾಕತ್ತೈತ್ರಿ. ಮೆಂತ್ಯ ಪಲ್ಯ ಬೀಜ ಆಗೈತೆ ಸ್ನೇಹಿತರೆ, ಮತ್ತೆ ಹಾಕ್ಲಕ್ಕೆ ಬರ್ತೈತೆ. ಅದನ್ನು ಕಿತ್ತ ಇಡ್ತೀನಿ ರೀ ಅದನ್ನು. ಹಿಂಗೈತೆ ನೋಡ್ರಿ ಸ್ನೇಹಿತರೆ ನಮ್ಮ ತೋಟ, ಹೆಂಗೆ ಅನ್ಸತ್ತೆ ಅಂತ ಕಮೆಂಟ್ ಮಾಡಿ. ಆ ಕಡೆ ಸಜ್ಜಿ ಮೇವು ಹಚ್ಚಿರ್ತೀವಿ ರೀ ಆಡುಗಳಿಗೆ. ದೇವ್ರಿ ಗಿಡ ಇರೋದು ಮಾಡಿದ್ರೆ ಅಲ್ಲಿವ ಎಳ್ನೀರು ತಗೊಂಡು ಕಡ್ದು ಕೊಟ್ಟಿದ್ದೆ ನೋಡ್ರಿ ಯಜಮಾನ್ರಿಗೆ. ರಾಜಗಿರಿ ಪಲ್ಯ ರೀ, ಮೊನ್ನೆ ಪಲ್ಯ ಮಾಡಿದೆ. ಥರ ಮುಂಗುಸಿ ಎಲ್ಲ ಹಡ್ಡಿ ಹಡ್ಡಿ ಒಗಿಲಾಗ್ತೈತೆ ನೋಡ್ರಿ. ಗಿಡದ ಬಡ್ಡಿ ಎಲ್ಲ ಹಡ್ಡಿದ ಹಡ್ಡುದ್ರಿ ಹಿಂಗೆ. ಟೊಮೆಟೊ ಹಣ್ಣಾಗೈತೆ ನೋಡ್ರಿ. ಇದು ನೋಡ್ರಿ ಮೂಲಂಗಿರಿ. ಮೂಲಂಗಿರಿ ಅದು ಗಡ್ಡಿ ಇರ್ತೈತ್ರಲ್ಲ, ಗಡ್ಡಿದು ಮ್ಯಾಗ ತಪ್ಪಲು ಬಂದಿರ್ತೈತ್ರಲ್ಲ, ಆ ತಪ್ಪಲ ಕೊಯ್ದು ತೊಗೊಂಡು ಬಂದ ಇಲ್ಲಿ ಹಚ್ಚಿದೆ ಸ್ನೇಹಿತರೆ. ಅದು ಇನ್ನು ಇದು ಬೀಜ ಆಗ್ತಾವ್ರಿ ಒಳಗೆ. ಈ ಬೀಜ ಅದು ಅಂದ್ರೆ ಮತ್ತೆ ಹಾಕ್ಲಕ್ಕೆ ಬರ್ತೈತ್ರಿ. ಹಾಕಿದೀವಿ ಅಂದ್ರೆ ಮತ್ತೆ ಗಡ್ಡೆ ಆಗ್ತಾವೆ ನೋಡ್ರಿ. ನೋಡಿ ಅವ್ರಿಕಾಯಿ ಎಷ್ಟಾಗ್ಯಾವ ಸ್ನೇಹಿತರೆ, ಬೀಜ ಆಗ್ಲತ್ ಬಿಟ್ಟಿದ್ದೀವಿ ರೀ ಎಲ್ಲ. ಇನ್ನೊಂದು ಸ್ವಲ್ಪ ಗೊಬ್ಬರ ಇಟ್ಟಾರೆ, ಇಲ್ಲಿ ತೆಗೆದು ಇಟ್ಟಾರೆ. ಅವತ್ತು ಎಷ್ಟು ಕೆಲಸ ಅಲ್ಲಿ ನೋಡ್ರಿ ಅವ್ರಿಕಾಯಿ ಎಷ್ಟಾಗ್ಯಾವ್ರಿ. ಇನ್ನು ನಾನು ಅಂಗಡಿ ಕಡೆ ಹೋದೆ ಅಂದರೆ ಮಂದಿ ಏನು ಮಾಡ್ತಾರೆ ಏನೋ ರೀ. ಗ್ಯಾಂಗ್ರು ಹೋಗ್ಯಾರ ಸ್ನೇಹಿತರೆ, ಗ್ಯಾಂಗ್ರು ಇಲ್ಲ ರೀ, ಹೋಗ್ಯಾರ, ನಿನ್ನೆ ಹೋಗ್ಯಾರ ನೋಡ್ರಿ. ಬದ್ನಿಕಾಯಿ ಇಲ್ಲೊಂದು ಆಗೈತ್ರಿ, ಬದ್ನಿಕಾಯಿ ಇಲ್ಲೊಂದು ಆಗೈತಿ, ಟೊಮೆಟೊ ಹಣ್ಣು ನೋಡ್ರಿ. ಈ ಕಡೆ ಬರ್ರಿ, ಇಲ್ಲಿ ಟೊಮೆಟೊ ಹಣ್ಣು ಆಗ್ಯಾವ ನೋಡ್ರಿ. ಇಲ್ಲಿ ಅವ್ರಿಕಾಯಿ ಆಗ್ಯಾವ, ಸಜ್ಜಿ ಮಾವ್ರಿ. ಇಲ್ಲಿ ಒಂದು ಬದ್ನಿ ಗಿಡ ಹಚ್ಚಿದೀವಿ ರೀ. ಇದು ಉಳ್ಳಾಗಡ್ಡಿ ಕೆಟ್ಟಿರೋ ಉಳ್ಳಾಗಡ್ಡಿ ತಂದ ಇಲ್ಲಿ ಒಗದು ಬಿಟ್ಟೀನಿ ರೀ. ಇದು ತಪ್ಪಲ ಆಗೈತ್ರಿ ಹಿಂಗೆ.
ಹಂಗೈತೆ ನೋಡಿ ಸ್ನೇಹಿತರೆ ನಮ್ಮ ತೋಟ. ಅಲ್ಲಿ ಕಾಣೋದು ನಮ್ಮ ಅಂಗಡಿ, ಇದು ತೋಟ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ. ಗೊಂಜಾಳ ನೋಡ್ರಿ, ಆಡುಗಳಿಗಿನ್ನ ಗೊಂಜಾಳ ಬೇಕಿರ್ಲೆ. ಬೆಳ್ಳುಳ್ಳಿ ಗಡ್ಡಿ ಆಗೈತ್ರಿ. ಯಾರಿಗೆಲ್ಲ ನಮ್ಮ ಹಳ್ಳಿ ವಿಡಿಯೋ ಇಷ್ಟ ಆಗ್ತೈತಿ, ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಬರ್ರಿ, ಎಲ್ಲ ಕಾಯಿಪಲ್ಲೆ ಕಿತ್ಕೊಂಡು ಮತ್ತೆ ಸಿಗ್ತೀನಿ ರೀ.
ಈ ಥರ ಎಲ್ಲನೂ ಸ್ವಲ್ಪ ಕಸ ಕಿತ್ತೆ ರೀ, ಆಡುಗಳಿಗೆ ಒಂದು ಸ್ವಲ್ಪ ಮೇವು ಓದ್ ಹೋಗಿದೆ. ಬದ್ನೆ ಗಿಡ ಎಲ್ಲ ಚೂಟಿದೆ ನೋಡ್ರಿ, ತಪ್ಲ ಎಲ್ಲ ಚೂಟಿ ಈ ಬಕೆಟ್ ಒಳಗಡೆ ಹಾಕಿದ್ದೀನಿ ಸ್ನೇಹಿತರೆ. ನೋಡಿ, ಬಕೆಟ್ ಒಳಗಡೆ ಹಾಕಿನೂ ಅಷ್ಟು ಆಡಿಗೆ ಹೋದ್ ಹೋಗಿರ್ತೀನಿ ರೀ. ಎಷ್ಟು ಕಾಯಿಪಲ್ಯ ಸಿಕ್ಕೈತಿ. ಹಾಗೆ ಅವ್ರಿಕಾಯಿ ನೋಡ್ರಿ ಎಷ್ಟು ಆಗ್ಯಾವ ನಮ್ಮ ಗಿಡದಲ್ಲಿ. ಅವ್ರಿಕಾಯಿ ಸಿಕ್ಕಾಪಟ್ಟೆ ಅವ್ರಿಕಾಯಿ ಆಗ್ಯಾವ್ರೆ. ಇವನ್ನೆಲ್ಲ ಏನು ಮಾಡ್ತೀನಿ ಅಂದ್ರೆ ಕಾಳು ಮಾಡಕ್ಕೆ ಬಿಟ್ಟಿನಿ ಸ್ನೇಹಿತರೆ. ಕಾಳುಗಳು ಆಗೋಣ ಮಳೆಗಾಲದಾಗ ಇವನ್ನ ನಡಿತೈತ್ರಿ, ಕಾಳು ಕುದಿಸ್ಕೊಂಡು ಪಲ್ಯ ಮಾಡಾಕ. ಸಿಕ್ಕಾಪಟ್ಟೆ ಆಗ್ಯಾವ್ರಿ. ಈಗ ಮಾರ್ಕೆಟಿಂಗ್ ಇಲ್ಲ ರೀ, ನಮಗೂ ಹೋಗಿ ತಗೊಂಡು ಮಾರಾಕ ಆಗಂಗಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ನೋಡಿ ದಪ್ಪ ಆಗ್ಯಾವ್ರಿ, ಸಿಕ್ಕಾಪಟ್ಟೆ ದಪ್ಪ ಆಗಿದಾವ ನೋಡ್ರಿ. ನೋಡ್ರಿ ಮ್ಯಾಲ್ಗಡೆ ಎಷ್ಟು ಆಗ್ಯಾವ್ರಿ. ನಾವು ಬೆಳೆಸಿದ್ದು, ನಾವು ಬೆಳೆದು ನಾವು ತಿನ್ನೋದ್ರಲ್ಲಿರೋ ಖುಷಿ ಮತ್ತು ಯಾವುದ್ರಲ್ಲೂ ಸಿಗಂಗಿಲ್ಲ ನೋಡಿ ಸ್ನೇಹಿತರೆ. ಬರ್ರಿ, ಇಷ್ಟ ಕಾಯಿಪಲ್ಯ ಸಿಕ್ಕೈತ್ರಿ. ರಾಜಗಿರಿ ಪಲ್ಯ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಹಾಗೆ ಬದ್ನಿಕಾಯಿ ಇಷ್ಟೆಲ್ಲ ಸಿಕ್ಕವ್ರೆ. ತಗೊಂಡು ಮನೆ ಒಳಗಡೆ ಹೋಗ್ತೀನಿ ರೀ. ಹೋಗಿ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಹಳ್ಳಿ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಹಾಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ದಿಂದ ನಾನು ಇಲ್ಲಿವರೆಗೆ ಬೆಳೆಯೋಕ್ಕೆ ಸಾಧ್ಯ ಆಗೈತಿ. ಹಾಗೆ ಮುಂದೇನೂ ಸಪೋರ್ಟ್ ಮಾಡಿ. ನೋಡಿ ನನ್ನ ಮುಖ ಹೇಗಾಗಿದೆ ಸ್ನೇಹಿತರೆ, ಹುಷಾರು ತಪ್ಪಿ. ಅವ್ರಿಕಾಯಿ ಗಿಡ ನೋಡ್ರೆ, ಇಲ್ಲಿ ನೋಡ್ರೆ ನೇಚರ್ ನೋಡಿ ಒಳಗಡೆ ಹೋಗಂಗೆ ಆಗುದಿಲ್ಲ ರೀ, ಇಲ್ಲೇ ಇರಬೇಕು ಅನ್ನಂಗೆ ಆಗ್ತೈತ್ರಿ. ಇನ್ನು ಬ್ಯಾಸ್ಗೆ ದಿನ ಬತ್ರಲ್ಲ ಸ್ನೇಹಿತರೆ, ಇಲ್ಲಿದ ಗಾಳಿ ಅವು ವಾತಾವರಣ ಸಿಕ್ಕಾಪಟ್ಟೆ ತಣ್ಣಗೆ ಚಂದ ಬರ್ತಿರ್ತೈತ್ರಿ. ಹೊಲ್ದಾಗ ಇದ್ದವ್ರದ್ದು ಮಸ್ತ್ ನೋಡ್ರಿ ಅವ್ರದ್ದು ವಾತಾವರಣ. ಯಾಕಂದ್ರೆ ಬ್ಯಾಸ್ಗೆ ಕಾಲದಾಗ ಊಟ ಮಾಡೋಕ್ಕಾಯ್ತು ಗಿಡದ ನೆರಳಿಗೆ ಹೋಗಿ ಕೂತು ಊಟ ಮಾಡ್ತಾರೆ. ಮತ್ತು ರೆಸ್ಟ್ ಮಾಡಬೇಕಾದ್ರೆ ಗಿಡದ ನೆರಳಿಗೆ ಹೋಗಿ ರೆಸ್ಟ್ ಮಾಡ್ತಾರೆ. ಈ ಥರ ಇರ್ತೈತ್ರಿ. <laughs> ನಮ್ದೇನಿಲ್ಲ ರೀ, ನಮ್ಮದು ಬಿಜಿ ಬಿಜಿ ಇರುವಾಗ ಯಾವಾಗ ನಾವು ಟೈಮ್ ಪಾಸ್ ಮಾಡೋದು. ಇಷ್ಟೇ ನನಗೆ ನಮ್ಮ ಯಜಮಾನ್ರು ಮಾಡಿಕೊಟ್ಟಿದ್ದು ಭಾಳ ಖುಷಿ ರೀ ನನಗೆ. ನಮ್ಮದು ಅನ್ನೋದು ಭಾಳ ಖುಷಿ ನೋಡಿರಿ. ನನಗೆ ಕೃಷಿ ಮಾಡಬೇಕು, ಅದ್ರಲ್ಲಿ ಕೆಲಸ ಮಾಡಬೇಕು, ಅದರಲ್ಲಿ ಬೆಳೆದಿರೋದು ತರಕಾರಿಗಳನ್ನ ತಿನ್ನಬೇಕು ಅನ್ನೋದು, ಇನ್ನೂ ಸಿಕ್ಕಾಪಟ್ಟೆ ವೆರೈಟಿ ವೆರೈಟಿ ತರಕಾರಿ ಬೆಳಿಬೇಕು, ಹೂವಿನ ಗಿಡ ಹಚ್ಚಬೇಕು ಅನ್ನೋದು ಎಲ್ಲ ಪ್ಲ್ಯಾನ್ ಐತ್ರಿ. ಪಾಟ್ಗಳು ತೊಗೊಂಡು ಬಂದು ಇಲ್ಲೆಲ್ಲ ಇಲ್ಲೇನು ಕುಲ್ಲ ಉಳ್ದೈತೆ ನೋಡಿ ಸ್ನೇಹಿತರೆ ಜಾಗ, ಎಲ್ಲೆಲ್ಲ ಹೂವಿನ ಗಿಡ ಹಚ್ಚಬೇಕು ಅನ್ನುವಂಥ ಪ್ಲ್ಯಾನ್ ಐತ್ರಿ. ನೋಡೋಣ್ರಿ ಏನು ಆಗ್ತೈತ್ರಿ. ಸಣ್ಣ ಸಣ್ಣದ ಚೀಲ ಒಳಗಡೆನೆ ಮಣ್ಣು ಹಾಕಿ ಅದ್ರೊಳಗಡೆ ಸಸಿ ನಟ್ಟು ಆ ಥರ ಎಲ್ಲ ಮಾಡಬೇಕು ಅನ್ನುವಂಥ ಪ್ಲ್ಯಾನ್ ಐತ್ರಿ. ನನ್ನ ಮಗ ಬಂದಂದ್ರೆ ಸೂಟಿಗೆ, ಬ್ಯಾಸ್ಗೆ ಸೂಟಿಗೆ ಬಂದಂದ್ರೆ ಅವನು ನಾನು ಕೂಡಿಸಿ ಪ್ಲ್ಯಾನ್ ಮಾಡ್ತೀವಿ ರೀ. ಇವೆಲ್ಲ ಈ ಕಡೆ ಏನು ಕೆಳಗಡೆ ಜಾಗ ಉಳ್ದೈತೆ ನೋಡ್ರಿ, ಇಲ್ಲೆಲ್ಲ ಪಾಟ್ ಒಳಗಡೆನೆ ಮಣ್ಣು ಹಾಕಿ ಹಾಕಿ ಹೂವಿನ ಗಿಡಗಳು ಹಾಗೆ ಸಣ್ಣ ಸಣ್ಣ ತರಕಾರಿ ಏನಾದರೂ ಗಿಡಗಳ ಬೆಳಿತೀವಿ ರೀ. ನೋಡೋಣ್ರಿ ಮುಂದೆಲ್ಲ ಹಚ್ಚಿನಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ ರೀ. ಬರ್ರಿ, ಇವತ್ತಿನ ಡೇ ಈ ಥರ ಇತ್ತು ನೋಡಿ ಸ್ನೇಹಿತರೆ. ಮನೆ ಒಳಗಡೆ ಹೋಗಿ ಮತ್ತೆ ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡಿ ಸಪೋರ್ಟ್ ಮಾಡಿ.
ಸ್ನೇಹಿತರೆ. ಇಷ್ಟ ಬದ್ನಿಕಾಯಿ ಸಿಕ್ಕುರಿ. ಈ ಬದ್ನಿಕಾಯಿ ಅಂತೂ ಮಸ್ತ್ ಆಗ್ತೈತ್ರಿ ಪಲ್ಯ. ಬದ್ನಿಕಾಯಿ ರೀ, ಇಷ್ಟು ಮೆಣಸಿನ್ಕಾಯಿ, ಇಷ್ಟು ಟೊಮೊಟೊ, ಇದಿಷ್ಟು ರಾಜಗಿರಿ ಪಲ್ಯ ರೀ. ರಾಜಗಿರಿ ಪಲ್ಯ ಮಾಡ್ತೀನಿ ರೀ. ಇದು ಮೆಣಸಿನ್ಕಾಯಿ ಜಜ್ಜಿ ದಟ್ ಪಲ್ಯ ಮಾಡ್ತೀನಿ. ಬದ್ನಿಕಾಯಿ ಏನೈತಿ ಫ್ರಿಜ್ನ್ಯಾಗ ಓದಿಡ್ತೀನಿ ರೀ. ಯಾಕಂದ್ರೆ ನಾವು ಈಗ ಇಲ್ಲಿ ತೆಗೆದು ಇಡ್ಲಿಕ್ರ ಏನು ಮಾಡ್ತೀವಿ, ಮಂದಿ ತೊಗೊಂಡು ಹೋಗ್ಬಿಡ್ತಾರೆ ಸ್ನೇಹಿತರೆ. ಅದಕ್ಕೆ ಅವ್ರಿಕಾಯಿನೂ ನಾನೇನು ಹರಿಲಿಲ್ಲ. ಟೊಮೆಟೊ ಇಷ್ಟು ಸಿಕ್ಕ ನೋಡಿರಿ. ನಾ ಒಂದು 4 ಅದಾವ್ರಿ ಮೊದ್ಲೇದ್ವ. ಜವಾರಿ ಟೊಮೆಟೊ ಚಲೋ ಆಗ್ತೈತ್ರಿ ಪಲ್ಯ. ಇದು ಏನು ಕೆಟ್ಟಿಲ್ಲ ರೀ, ಇದು ಹಿಂಗಾಗೈತ್ರಲ್ಲ ಕೆಟ್ಟಿಲ್ಲ ರೀ. ಅದು ಬಿಸಿಲಿಗೆ ಇದು ಆಗ್ತಾವೆ ಸ್ನೇಹಿತರೆ, ಜಾಸ್ತಿ ಬಿಸಿಲು ಬಡ್ಯಾನ ಅಲ್ಲೇ ಹಣ್ಣಾಗಿ ಇದು ಆಗಿಬಿಡ್ತಾವ್ರಿ. ಸಾವಿತ್ರಿ ಸಿಸ್ಟರ್ ಕೊಟ್ಟಿದ್ದೆ ರೀ, ಎಲ್ಲ ಕವರ್ನಾಗ ಹಾಕೋಣ. ಮೆಣಸಿನ್ಕಾಯಿ ನೋಡ್ರಿ, ಮೊನ್ನೆ ನಮ್ಮ ಯಜಮಾನ್ರು ಗೊಬ್ಬರ ಇಟ್ಟಾರ. ಬರೋಬ್ಬರಿ ಎಷ್ಟು ಅಂದ್ರೆ ರೀ ಒಂದು 5 ತಿಂಗಳ ಆಯಿತು ಸ್ನೇಹಿತರೆ, ನಾನು ಕಾಯಿಪಲ್ಯ ಏನೂ ಕೊಂಡು ತೊಗೊಂಡು ಬಂದೇ ಇಲ್ಲ ರೀ. ಅಷ್ಟೇ ಗಿಡದಲ್ಲೇನ ನಮ್ಗೆ ಎಲ್ಲನೂ ಸಿಗ್ಲಾಕತೈತೆ ನೋಡ್ರಿ. ಈ ಪಲ್ಯ ಅಂತೂ 4 ಸಲ ಆಯ್ತು ರೀ. ಮ್ಯಾಗ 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 ಈ ಥರ ಚೂಟ್ಕೊಂಡು ಬಂದುಬಿಡ್ತೀನಿ ಸ್ನೇಹಿತರೆ, ಹಿಂಗೆ ಮ್ಯಾಗ ಮ್ಯಾಗ ಮತ್ತೆ ಕೆಳಗಡೆ ಚಿಗುತ್ ಬಿಡ್ತೈತ್ರಿ ಅದು ಹೊಳ್ಳಿ. ಮತ್ತು ಒಂದು 4 ದಿನ ಹೋಗಂಗಿಲ್ಲ, ಮತ್ತೊಂದು ಸಲ ಮತ್ತೆ ನಮಗೆ ಪಲ್ಯ ಬರ್ತೈತ್ರಿ. ಈ ಥರ ಮಾಡಾಕತ್ತಿದ್ದು ನೋಡ್ರಿ. ನಾನು ಈ ಥರ ಐಡಿಯಾ ನಿಮಗೆ ಯಾರಿಗೆಲ್ಲ ಇಷ್ಟ ಆಯ್ತಂತ ಕಮೆಂಟ್ ಮಾಡಿ. ಹಾಗೆ ತಾಜಾ ಕಾಯಿಪಲ್ಯ ತಿನ್ನೋದು ಆರೋಗ್ಯಕ್ಕೆ ಚಲೋ ಅಂತ ಹೇಳ್ತಾರೆ. ನ್ಯಾಚುರಲ್ ರೀ, ನಾವು ಬೆಳೆದಿರೋದು, ಗೊಬ್ಬರ ಹಾಕಂಗಿಲ್ಲ, ಏನೂ ಇಲ್ಲ, ಹೊರಗಡೆಯಿಂದ ಜಾಸ್ತಿ ಏನು ಕೆಮಿಕಲ್ ಔಷಧ ಹೊಡೆಯಂಗಿಲ್ಲ, ಯಾವುದೂ ಇಲ್ಲ. ಈ ಥರ ಮಾಡಿ ಸಂಗ್ರಹಣೆ ಮಾಡಿ ತಿನ್ನಾಕತ್ತಿದ್ದೀವಿ ನೋಡಿರಿ. ಬರೀ ಬಾಂಡೆ ತೊಯ್ತು ಎಷ್ಟೋ ತನ ಆಡುಗಳಿಗೆ ಮೇವು ತೆಗೆದು ಹೋಗಿದೆ ಸ್ನೇಹಿತರೆ ಅಲ್ಲಿ. ಮತ್ತು ಸ್ವಲ್ಪ ಇದು ಕಸ ಇತ್ತು, ಆ ಕಸ ಎಲ್ಲ ತೆಗೆದೆ. ಕಸ ತೆಗೆದು ಯಜಮಾನ್ರು ಹೋಗಿ ಫ್ಯಾಕ್ಟ್ರಿಗೆ ಹೋಗಿ ಮುಟ್ಟಾರತ್ರಿ, ಫೋನ್ ಹಚ್ಚಿದೆ. ಹೋಗಿ ಮುಟ್ಟಿನೂ 1 ಗಂಟೆ ಅಥವಾ 2 ಗಂಟೆಗೆ ಬರ್ತೀನಿ ಅಂದಾರೆ. ಈಗ ಇನ್ನೊಂದು 4 ರೊಟ್ಟಿ ಅದಾವೆ ರೀ, ಒಂದು ಸ್ವಲ್ಪ ಸಪ್ಪನ್ ಬ್ಯಾಳೆ ಐತಿ. ಈಗೇನು ಅಡ್ಗೆ ಮಾಡಂಗಿಲ್ಲ ರೀ. ಒಂದು ಸ್ವಲ್ಪ ಒಟ್ಟು ನಾನು ಬಿಸಿ ಮಾಡಿಕೊಂಡು ಇದೊಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಮಾಡೋದಾದ್ರೆ ಮಾಡ್ತೀನಿ ರೀ, ನೋಡ್ತೀನಿ ರೀ. ಅವ್ರು ತಿನ್ನಂಗಿಲ್ಲ ರೀ, ನನಗೆ ಒಬ್ಬಾಕಿಗೆ ಬೇಕು. ಏನೂ ಮಾಡಂಗಿಲ್ಲ ರೀ. ಅದ್ರ ಸಪ್ಪನ್ ಬ್ಯಾಳೆ ಒಂದು ಸ್ವಲ್ಪ ಅನ್ನ ಮಾಡ್ಕೋತೀನಿ ರೀ, ಬಿಸಿದು ಅನ್ನ ಒಂದು ರೊಟ್ಟಿ ತಿಂದು ಮೆಡಿಷನ್ ತೊಗೋತೀನಿ ರೀ. ಮೆಡಿಷನ್ ತೊಗೊಂಡು ಬಾಂಡೆ ಒಗ್ಯಾಣ ಮಾಡಿ ಅಂಗಡಿಗೆ ಹೋಗಿ ಮತ್ತು ನನ್ನ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಅಲ್ಲಿವರೆಗೆ ಸಪೋರ್ಟ್ ಮಾಡಿ. ಆಡುಗಳಿಗೆ ಬಿಸಿಲು ಬರಾಕತೈತ್ರಿ, 11 ಗಂಟೆ ಆಗೈತಿ. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡ್ಬೇಕು ರೀ. ವಿಡಿಯೋ ಅಪ್ಲೋಡ್ ಮಾಡ್ಬೇಕಾದ್ರೆ ಅಂಗಡಿಗೆ ಹೋಗಬೇಕು ಸ್ನೇಹಿತರೆ, ಇಲ್ಲಿ ನೆಟ್ವರ್ಕ್ ಬರಂಗಿಲ್ಲ ರೀ. ಬರ್ರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ.
ನೋಡಿ ಸ್ನೇಹಿತರೆ, ಮನೆದೆಲ್ಲ ಕೆಲಸ ಮಾಡಿ ಬಟ್ಟಿ ಬಾಂಡೆ ಎಲ್ಲ ಮಾಡಿ ಆಡ ತೊಗೊಂಡು ಬಂದು ಕಟ್ಟಿದ್ದೆ ರೀ. ಯಾಕೋ ಸುಸ್ತು ಬಂದಂಗೆ ಆಗ್ಲಾಗ್ತೈತ್ರಿ. ಮೆಡಿಷನ್ ತೊಗೊಂಡಿನ್ರಲ್ಲ, ಊಟ ಮಾಡಿ ಬಂದು ಸುಸ್ತು ಆದಂಗೆ ಆಯ್ತು. ಸ್ವಲ್ಪ ಇಲ್ಲೇ ಕೆಳಗಡೆ ಹೊಳೆದೆ, ಅದು ಕೂಡ ಯಾಕೋ ಟಯರ್ಡ್, ಮೈಯೆಲ್ಲ ಒಂಥರ ನೋವು ನೋವು. ಬೆಳಿಗ್ಗೆ ಎಷ್ಟು ಕೂಲ್ ಇದು ಆದಂಗೆ ಆಗಿ ಖುಷಿಲಿ ಅಲ್ಲೆಲ್ಲ ನನ್ನ ಕಾಯಿಪಲ್ಲೆ ತೋಟದಾಗೆಲ್ಲ ಖುಷಿ ಪಟ್ಟು ಬಂದೆ. ಆದರೆ ಇಲ್ಲಿ ಬರೋಣ ಒಂಥರ ಟಯರ್ಡ್ ಆದಂಗೆ, ಯಾಕೋ ಸುಸ್ತು ಜಾಸ್ತಿ ಸುಸ್ತಾದಂಗೆ ರೀ. ವ್ಯಾಪಾರನೂ ಇಲ್ಲ ಸ್ನೇಹಿತರೆ, ಏನೂ ವ್ಯಾಪಾರ ಇಲ್ಲ ರೀ. ಎಲ್ಲ ಕಬ್ಬಿನ ಸೀಸನ್, ಕಬ್ಬಿನ ಗ್ಯಾಂಗ್ರು ಹೋದ್ರು, ಎಲ್ಲ ಹೋಗ್ಯಾರ್ರಿ. ಇನ್ನು ಮ್ಯಾಗಿಂದ ಬರೇ ಬೋರ್ ನೋಡ್ರಿ, ಅಂಗಡಿ ಒಳಗಡೆ ಕುಂಡ್ರಕನ ಬೋರ್ ಆದಂಗೆ ಆಗ್ತದೆ. ವ್ಯಾಪಾರ ಇದ್ರೆ ಒಂದು ಸ್ವಲ್ಪ ಮನ್ಸಿಗೆ ಖುಷಿ ಆದಂಗೆ ಆಗ್ತೈತ್ರಿ. ವ್ಯಾಪಾರನೂ ಇಲ್ಲ, ಏನೂ ಇಲ್ಲ. ಯಜಮಾನ್ರು ಊಟ ಇಲ್ಲ, ಏನೂ ಇಲ್ಲ ರೀ. ಅವ್ರ ಕಡೆ ಫೋನ್ ಹಚ್ಚಿ ಹಚ್ಚಿ ಹೊಳೆ ಮೇಲೆ ಹೊಳೆ ಮೇಲೆ ಕೇಳುದ್ರಿ. ಅದು ಒಂದು ಹಾಳ್ ನನಗೆ. ಡಬ್ಬಿ ಕಟ್ಟಿಲ್ಲತ್ರಿ ಅವರು. ಮತ್ತು ಹೊರಗಡೆ ಬರೀ ರೈಸ್ ಅಷ್ಟೇ ತಿಂದಾರತ್ರಿ. ಮೆಡಿಷನ್ನೂ ಬಿಟ್ಟು ಹೋಗ್ಯಾರ್ರಿ. ಬ್ಯಾಡತ್ತಂದ್ರೆ ಕೇಳಂಗಿಲ್ರಿ, ಹೋಗ್ಬ್ಯಾಡ್ರಿ ಅಂದ್ರೆ ಇನ್ನೊಂದು 4 ದಿನ ರೆಸ್ಟ್ ಮಾಡಿರಿ ಅಂದ್ರೆ ಇನ್ನೊಂದು 2-3 ದಶಿಂದ, 2-3 ದಿನದ ದಶಿಂದ ಯಾಕೆ ಬಿಡೋದು ಸುಮ್ಮನೆ, ಮತ್ತು ಬ್ಯಾರೆದವ್ರನ್ನ ಡ್ರೈವರ್ಗಳ್ನ ಹಚ್ಚಿದ್ರೆ ಅವರಿಗೆ ಪೇಮೆಂಟ್ ಕೊಡೋದಾಗ್ತೈತಿ ಕೈಲಿಂದ ಅಂತ ಅಂದ್ಕೊಂಡು ಹೋಗ್ಯಾರು ಸ್ನೇಹಿತರೆ. ಇವಾಗ ಖಾಲಿ ಆಗ್ಲತ್ತಾರತ್ರಿ. ಈ ಖಾಲಿ ಆದರೂ ಕೂಡ ಸಂಜೆ 5 ಗಂಟೆ ಅಥವಾ 6 ಗಂಟೆಗೆ ಬರ್ತಾರೆ ಖಾಲಿಯಾಗಿ. ಸಿಕ್ಕಾಪಟ್ಟೆ ದೂರ ಐತಿ ಸ್ನೇಹಿತರೆ ಫ್ಯಾಕ್ಟ್ರಿ. ಈ ಸಲದಷ್ಟು ಗೋಳ ಅವ್ರಿಗೆ ಯಾವಾಗೂ ಆಗಿದ್ದಿಲ್ಲ ರೀ. ಯಾಕಂದ್ರೆ ವರ್ಷ ವರ್ಷ ಇಲ್ಲೇ ಸಮೀಪ ಇರ್ತಿತ್ತು, ಜಲ್ದಿನ ಬಂದು ಬಿಡ್ತಿದ್ರೆ. 3.5 ತಾಸು ಜರ್ನಿ ನೋಡ್ರಿ, ಹೋಗಾಗ 3.5, ಬರಾಗ 3.5, 7 ತಾಸು ಬರೀ ಗಾಡಿ ಡ್ರೈವಿಂಗ್ ಮಾಡೋದು ಆಗ್ತೈತ್ರಿ. ಡ್ರೈವರ್ಗಳು ಹಣೆ ಬರ ಹಂಗೈತ್ರಿ. ನಮ್ದು ವ್ಯಾಪಾರ ಮಾಡೋರ್ದು ನಮ್ದು ಹಿಂಗೈತಿ. ಏನು ಮಾಡಿದ್ರಿ ಕಷ್ಟ ಯಾರ ಮುಂದೆ ಹೇಳೋದು ಅನ್ನಂಗೆ ಆಗ್ಬಿಟ್ಟೈತಿ ಸ್ನೇಹಿತರೆ. ಬರ್ರಿ, ಮನ್ಷ್ಯಾಗ ಬರ್ಲಾರ್ದ ಏನು ಮರಕ್ಕೆ ಬರ್ತೈತ್ರಿ ಕಷ್ಟ. ಬಂದಿದ್ದ ಸಹಿಸ್ಕೊಂಡು ನುಂಗ್ತಾ ಇದ್ದೀನಿ ರೀ. ಸ್ವಲ್ಪ ರೆಸ್ಟ್ ಮಾಡಿದೆ ರೀ, ಯಾಕೋ ಸುಸ್ತು ಬಂದಂಗೆ ಆತು. ಮತ್ತು ಆಡುಗಳಿಗೆ ಒಂದು ಸ್ವಲ್ಪ ಮೇವು ಒಗದು ಬಂದು ಮತ್ತು ಕೂತೆ. ಯಾರೊಬ್ಬರು ಇಲ್ಲ ರೀ, ಬ್ಯಾಸ್ರ ಬಂದಂಗೆ ಆಗಕತ್ತೈತ್ರಿ. ಲೈವ್ ಹೋಗ್ಬೇಕು, ಯಾರ ಜೊತೆ ಮಾತಾಡಬೇಕು ಅಂದ್ರೆ ಅದು ಲೈವ್ ಯಾಕೋ ಆನ್ ಆಗ್ತಾ ಇಲ್ಲ ನಂದು. ಯಾರ ಜೊತೆನಾದರೂ ಕಾಲ್ ಮಾಡಿ ಮಾತಾಡ್ಬೇಕಂದ್ರೆ ಎಲ್ಲರೂ ಬಿಜಿ ಇರ್ತಾರೆ ಮಧ್ಯಾಹ್ನ ಟೈಮ್ದಾಗ, ಎಲ್ಲರೂ ಕೆಲಸ. ಏನಾದರೂ ಸ್ಟಿಚಿಂಗ್ ಮಾಡ್ಬೇಕಂದ್ರೆ ಇದು ಬ್ಯಾಕ್ ಪೇನು ಸಿಕ್ಕಾಪಟ್ಟೆ ಪೇನ್ ಆಗಾಕತ್ತೈತ್ರಿ ಕೂತ್ಕೊಂಡ್ರೆ ಜಾಸ್ತಿ.
ನಿದ್ರೆ ಬಂದಂಗೆ ಆಗ್ತೈತಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮನೆಗೆ ಬಂದು ಇಷ್ಟ ರೊಟ್ಟಿ ಮಾಡಿದೆ ರೀ, ಮತ್ತು ಪಲ್ಯ ಮಾಡೀನಿ ಒಂದು ಸ್ವಲ್ಪ ಎರಡು.
ನಮ್ಮ ಮನೆಯವರು ಬಂದಾರೆ ಈಗ, ಎಲ್ಲರೂ ಊಟಕ್ಕೆ ಕೂತಾರೆ.
ಜೋರಾಗಿ ಮಾತಾಡ್ಲೆ ನೋಡ್ರಿ, ನಮ್ಮ ಮನೆಯವ್ರು ಬಂದ ಸಾವಕಾಶ ಮಾತಾಡತ್ತಾರೆ ಅಲ್ಲಿ ಜೋರಾಗಿ. ಇದೊಂದು ಸಾಂದ್ ಮಾಡಿ ನೋಡ್ರಿ ರೊಟ್ಟಿ. ಇಷ್ಟು ರೊಟ್ಟಿ ಮಾಡಿದೆ ರೀ. 9:30 ಆಗಿದ್ದು ಟೈಮ್, 9ಕ್ಕೆ ಬಂದೀವಿ. ಬಂದ ರೊಟ್ಟಿ ಇದಷ್ಟು ಪಲ್ಯ ಮಾಡಿದೆ ರೀ. ಸಪ್ಪನ್ ಬ್ಯಾಳಿ ತಿನ್ನಂಗೆ ಆಗೋದಿಲ್ಲ ನಮಗೆ, ಖಾರ ತಿನ್ನೋರಿಗೆ ಹಾಗೆ ಕೂತೈತ್ರಿ ಅದು ಸಪ್ಪನ್ ಬ್ಯಾಳಿ. ತತ್ತಿ ಪಲ್ಯ ಮಾಡೀನಿ ರೀ, ಬಾಯಿ ಟೇಸ್ಟ್ ಹತ್ತೈತ್ರಿ. ತಗೋ ರೊಟ್ಟಿ.
ಯೂಟ್ಯೂಬ್ನವ್ರು ಬರ್ರಿ, ನೀವು ರೊಟ್ಟಿ ತಿನ್ನೋನು.
ಯೂಟ್ಯೂಬ್ನವ್ರಲ್ಲ, ಬರ್ರಿ ಸ್ನೇಹಿತರೆ ಊಟ ಮಾಡಕ್ಕೆ ಅನ್ಬೇಕು ಯೂಟ್ಯೂಬ್ನವರು. ನೀವಲ್ಲ ಯೂಟ್ಯೂಬ್ನವ್ರು, ನೀವು ನೋಡಂಗಿಲ್ಲ ಹೆಂಗತ್ತಾರ ನೋಡ್ರಿ. ಊಟ ಮಾಡಕ್ಕೆ ಬರ್ರಿ ನಮ್ಮ ಮನೆಗೆ. ಸ್ಪೆಷಲ್ ತತ್ತಿ ಪಲ್ಯ ರೊಟ್ಟಿ. ನೀರು ತುಂಬ್ಕೊಂಡು ಒಂಚೂರಿಗೆ ಊಟ ಮಾಡಕತ್ತಾರ ನೋಡ್ರಿ. ಮತ್ತು ಸಂಜೆ ಮುಂಜಾನೆ ಹಿಡಿದು ಊಟ ಇಲ್ಲ ರೀ ಅವ್ರದ್ದು. ಗ್ಯಾಸಿನ ಮ್ಯಾಗ ಮಾಡ್ದೆ ಸ್ವಲ್ಪ ರೊಟ್ಟಿ. ಹತ್ತಾಗಿರ್ಬೇಕು, ಆದ್ರೆ 10 ಹತ್ತಾಗ್ಯಾವ. ನಿನ್ನೆ ಎಷ್ಟೋ ಮಾಡಿದ್ದೆ, ಎರಡು ಉಳಿದು ಬಿಡ್ತಾವೆ ಹೆಚ್ಚಿಗೆ. ಒಲಿ ಮ್ಯಾಗ ಆದ್ರೆ ಜಾಸ್ತಿ ಮಾಡ್ದೆ. ಬರ್ರಿ ಸ್ನೇಹಿತರೆ, ಊಟ ಮಾಡಿ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆಗೆ ಸಿಗ್ತೀವ್ರಿ. ಇಲ್ಲಿವರೆಗೆ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಹಾಗೆ ಬಾಯ್.
ನಿನ್ನೆ ಹಿಡ್ದಕ್ಕೆ ಎಷ್ಟು ಬಿದ್ದ ಲೈಕ?
ಲೈಕ್ ಎಷ್ಟು ಬಿದ್ದಾವಣ?
ಹ್ಞೂ.